ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು ಎಂಬ ಶರಣರ ವಚನದಂತೆ ಸಮರ್ಪಣೆಯ ಹಾದಿಯಲ್ಲಿ ನಡೆದು ಸಮಾಜಮುಖಿ ವ್ಯಕ್ತಿತ್ವ ಹೊಂದಿರುವ ಶ್ರೀಯುತ ಎಂ. ಮಂಜುನಾಥ್ರವರು ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಲಿಂಗೈಕ್ಯ ಎನ್. ಮಾಳಿಗೆಪ್ಪ ಮತ್ತು ಶ್ರೀಮತಿ ಎನ್. ಶಾರದಮ್ಮ ದಂಪತಿಗಳ ಪುತ್ರರಾಗಿ 1961ರಲ್ಲಿ ಭಾರತೀಯರಿಗೊಂದು ಹಬ್ಬವಾಗಿರುವ ಸ್ವಾತಂತ್ರ್ಯ ದಿನವಾದ ಆಗಸ್ಟ್ 15ರಂದು ಜನಿಸಿರುತ್ತಾರೆ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ದೇವನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಪೂರೈಸಿ ಉನ್ನತ ವಿದ್ಯಾಭ್ಯಾಸವನ್ನು ಬೆಂಗಳೂರಿನ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕಾಲೇಜು ಮತ್ತು ವಿವಿಪುರಂ ಕಾಲೇಜಿನಲ್ಲಿ ಪಡೆದಿರುತ್ತಾರೆ. ಅನಿವಾರ್ಯ ಕಾರಣಗಳಿಂದ ತಮ್ಮ LLB ವಿದ್ಯಾಭ್ಯಾಸವನ್ನು ಅರ್ಧದಲ್ಲೇ ಬಿಟ್ಟು ವೃತ್ತಿ ಜೀವನದತ್ತ ಹೆಜ್ಜೆ ಹಾಕುತ್ತಾರೆ. 1979ರಿಂದ 1983ರವರೆಗೂ BSNLನಲ್ಲಿ, 1983ರಿಂದ 1984ರವರೆಗೂ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ, ತದನಂತರ ಅಂದರೆ 1984ರ ಜೂನ್ನಿಂದ ಕೇಂದ್ರ ರೇಷ್ಮೆ ಮಂಡಳಿಗೆ ಸೇರ್ಪಡೆಯಾಗಿ 35 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಸಿಲ್ಕ್ ಬೋರ್ಡ್ ಮಂಜುನಾಥ್ ಎಂದೇ ಪ್ರಖ್ಯಾತಿ ಹೊಂದಿದ್ದಾರೆ. ಶ್ರೀಯುತ ಮಂಜುನಾಥ್ರವರು ನೇರ ನಡೆ, ದಿಟ್ಟ ನುಡಿಯ ಸ್ವಭಾವದವರಾಗಿದ್ದು, ಸೇವೆಯ ಪ್ರತಿ ಹೆಜ್ಜೆಯೂ ಸಮಾಜದ ಹಿತಕ್ಕೆಂದು ಭಾವಿಸಿ ದೇವನಹಳ್ಳಿಯ ನಗರ್ತ ಯುವಕ ಸಂಘದಿಂದ ಪ್ರಾರಂಭವಾದ ಸಮಾಜಮುಖಿ ಹಾದಿಯಲ್ಲಿ ಬೆಂಗಳೂರಿನವರೆಗೂ ಸಾಗಿ BASV ಸಮಿತಿ, ಆರೋಗ್ಯ ಸೇವಾ ಕೇಂದ್ರ ಹಾಗೂ ಬೆಂಗಳೂರಿನ ನಗರ್ತ ಯುವಕ ಸಂಘದಲ್ಲಿ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. 1992ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ವಿಜೃಂಭಣೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಆಯೋಜಿಸಿ 100 ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಲು ಯುವಕ ಸಂಘದಲ್ಲಿ ಒಂದು ಪುದುವಟ್ಟನ್ನು ಸೃಷ್ಟಿಸಲಾಯಿತು. ಹಾಗೆ ರೇಷ್ಮೆ ಮಂಡಳಿಯಲ್ಲಿ ಕನ್ನಡ ಸಂಘವನ್ನು ಸ್ಥಾಪಿಸಿ ನಿರಂತರವಾಗಿ ಕನ್ನಡ ಕಾರ್ಯಕ್ರಮಗಳು ನಡೆಯಲು ಶ್ರೀಯುತರು ಅನುವು ಮಾಡಿರುತ್ತಾರೆ. ಮಂಜುನಾಥ್ರವರು ತಮ್ಮ ಕಾರ್ಯಚಟುವಟಿಕೆಗಳನ್ನು ಮುಂದುವರೆಸುತ್ತಾ CSB site owner society ಮತ್ತು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ಹಾಗೂ ಅವರ ಮನೆ ದೇವರಾದ ಶ್ರೀ ವೀರಭದ್ರಸ್ವಾಮಿ ದೇವಾಲಯದಲ್ಲಿ ಸುಮಾರು 30 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ಪ್ರಸ್ತುತ ಕಾರ್ಯದರ್ಶಿಯಾಗಿ ದೇವಾಲಯದ ಸರ್ವತೋಮುಖ ಅಭಿವೃದ್ಧಿ ಮತ್ತು ನವೀಕರಿಸಲು ಶ್ರಮಿಸುತ್ತಿದ್ದಾರೆ. 1993ರಲ್ಲಿ ಕಲ್ಯಾಣ ಮಂಟಪ ನಿರ್ಮಾಣ, ಹೆಣ್ಣು ಮಕ್ಕಳ ವಿದ್ಯಾರ್ಥಿ ನಿಲಯ ಸ್ಥಾಪನೆ ಎಲ್ಲವೂ ಇವರ ಸಾಮಾಜಿಕ ಬದ್ಧತೆಯ ಪ್ರತಿರೂಪವಾಗಿದೆ. ನಮ್ಮ ASVNV ಹಿರಿಯ ವಿದ್ಯಾರ್ಥಿಗಳ ಸಂಘಕ್ಕೆ ಸರಿಸುಮಾರು 13 ವರ್ಷಗಳ ಕಾಲ ಸದಸ್ಯರಾಗಿ ಮತ್ತು ಆಂತರಿಕ ಲೆಕ್ಕ ಪರಿಶೋಧಕರಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದಾರೆ. ತಮ್ಮ ಸೇವಾ ನಿವೃತ್ತಿಯ ನಂತರವೂ ಸಮಯ ವ್ಯರ್ಥ ಮಾಡದೆ ಗೀತಾ ವಿದ್ಯಾಸಂಸ್ಥೆಯಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹೀಗೆ ತಮ್ಮ ಸಮಾಜಮುಖಿ ಸೇವೆಗೆ ಸ್ಫೂರ್ತಿಯಾದವರು ಲಿಂಗೈಕ್ಯ ಸಿ ಸತೀಶ್ ಮತ್ತು ಎನ್ ನಾಗರಾಜುರವರನ್ನು ಸದಾ ಸ್ಮರಿಸಿಕೊಳ್ಳುತ್ತಾರೆ. ಇವರ ಧರ್ಮಪತ್ನಿಯವರಾದ ಶ್ರೀಮತಿ ಪೂರ್ಣಿಮಾ ಮಂಜುನಾಥ್ರವರು ಪ್ರತಿಷ್ಠಿತ IT ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಏಕಮಾತ್ರ ಪುತ್ರಿ ಶ್ರೀಮತಿ ಅನುಷಾ ಮಂಜುನಾಥ್ರವರು MS ಮುಗಿಸಿ ಪತಿ ಆಶ್ರಿತ್ರವರೊಂದಿಗೆ ವಿದೇಶದಲ್ಲಿ ನೆಲೆಸಿದ್ದು, ಮುದ್ದು ಮೊಮ್ಮಗಳಾದ ಆರ್ನಾ ಎಲ್ಲರ ಭವಿಷ್ಯದ ಕನಸಿನ ಕಣ್ಮಣಿಯಾಗಿದ್ದಾರೆ. ಹೀಗೆ ತಮ್ಮ ಬದುಕಿನಲ್ಲಿ ಸೇವೆಗೊಂದು ಅರ್ಥ ಬಂದರೆ ಕುಟುಂಬ, ಸಮಾಜ, ಸಂಘ ಸಂಸ್ಥೆಗಳೇ ಮುಖ್ಯ ಕಾರಣವೆನ್ನುತ್ತಾರೆ ಶ್ರೀಯುತ ಮಂಜುನಾಥ್ರವರು. ಹಲವಾರು ದಶಕಗಳ ಸೇವೆಯ ಪ್ರತಿಫಲದ ರೂಪವಾಗಿ ಹೃದಯ ಶ್ರೀಮಂತರಾದ ಮಂಜುನಾಥ್ರವರೇ, ASVNV ಹಿರಿಯ ವಿದ್ಯಾರ್ಥಿಗಳ ಸಂಘ ತನ್ನ 17ನೇ ವಾರ್ಷಿಕೋತ್ಸವ ಹಾಗೂ 10ನೇ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ನಿಮಗಿದು ಗೌರವದ ಅಭಿನಂದನೆ.